ಯಾರಪ್ಪ ಇವನು ಪಾಚಿ ಮಾಡ್ತಿರೋ ಪಪ್ಪಿನ ಒಂದೇ ತುತ್ತಲ್ಲಿ ನುಂಗ್ ಹಾಕೋ ತರ ನೋಡ್ತಾ ಇದ್ದಾನೆ? ಓ, ಎದ್ಬಿಟ್ಟ ಬಚಾವಾದ ಬಡಪಾಯಿ.
ಮೂಳೆನ ಒಂದೇ ಏಟ್ಗೆ ನುಂಗಿ ನೀರ್ ಮಾಡೋ ಈ ವೈರಲ್ ಆಗಿರೋ ವಿಡಿಯೋ ನೀವು ನೋಡೇ ಇರ್ತೀರ.
ಅದೇನಪ್ಪ ಅಂದ್ರೆ, ಇದ್ರ ಹೊಟ್ಟೆಲಿ ಒಂದು ಸ್ಟ್ರಾಂಗ್ ಆಸಿಡ್ ಇರುತ್ತೆ. ಅದು ಮೂಳೆನೇನು ಕಲ್ಲನ್ನು ಕರಗಿಸುತ್ತೆ. ಅದಂತಾರಲ್ಲ, ಕಲ್ ತಿಂದು ಕರಗಿಸ್ಕೋಬೇಕು ಅಂತ, ಆ ಜಾತಿಗೆ ಸೇರಿದವನು ಇವನು.
ಇವುಗಳೇ ರಣಹದ್ದುಗಳು, Vulture ಅಂತಾರೆ. ಇವುಗಳು ಬೇಟೆಯಾಡುವ ಸ್ಟೈಲು ಒಂಚೂರು ವಿಭಿನ್ನ.
ಮೂಳೆಯನ್ನ ಅತ್ಯಂತ ಇಷ್ಟಪಡೋ ಈ ಪಕ್ಷಿಗಳು ತಿನ್ನೋದು ಮೂಳೆ ಹಾಗೂ ಕೊಳೆತ ಮಾಂಸ. ಕೊಳೆತು ದುರ್ವಾಸನೆ ಹೊಡಿತಾ ಇರುವ ಸತ್ತ ಪ್ರಾಣಿಗಳನ್ನ ಇವು ಆರಾಮಾಗಿ ತಿಂದು ಪರಿಸರವನ್ನ ಕಾಪಾಡುತ್ತವೆ. ಹಾಗಾಗಿ ಇವು ಪರಿಸರ ಸ್ನೇಹಿ, ಇಕೋ ಫ್ರೆಂಡ್ಲಿ. ಒಂದ್ ವೇಳೆ ಇಂಥ ಮಾಂಸವನ್ನ ಬೇರೆ ಪ್ರಾಣಿಗಳೇನಾದ್ರೂ ತಿಂದ್ರೆ ಫುಡ್ ಪಾಯ್ಸನ್ ಗ್ಯಾರಂಟಿ. ಹದ್ದು, ಗರುಡ ಹಾಗೂ ಗಿಡುಗ ಇವುಗಳ ಹತ್ತಿರ ಸಂಬಂಧಿ ಅಂತ ಹೇಳ್ಬೋದು. ಮೂಳೆ ಒಂದ್ ವೇಳೆ ಗಾತ್ರದಲ್ಲಿ ಏನಾದ್ರೂ ದೊಡ್ಡದಾಗಿದ್ರೆ ಮೇಲಿಂದ ಎತ್ತಿ ಬಿಸಾಕೋದೆ, ಪುಡಿ ಪುಡಿ ಮಾಡಿ ತಿನ್ನೋದೆ. ಇದು ಇವುಗಳ ಇನ್ನೊಂದು ಟ್ಯಾಲೆಂಟು. ನಾವು ಚಿಕ್ಕವರಿದ್ದಾಗ ತುಂಬಾನೇ ಕಾಣ್ತಾ ಇದ್ದ ಈ ರಣಹದ್ದುಗಳು ಇಂದು ಕಣ್ಮರೆಯಾಗ್ತಾ ಇದಾವೆ. ಒಂದು ಅಂಕಿಅಂಶದ ಪ್ರಕಾರ ಭಾರತದಲ್ಲಿ ಹತ್ತೊಂಬತ್ ನೂರ ತೊಂಬತ್ತರಲ್ಲಿ ಒಂದು ಕೋಟಿ ಇದ್ದ ರಣಹದ್ದುಗಳು ಇಂದು ಹನ್ನೊಂದು ಸಾವಿರಕ್ಕಿಳಿದಿವೆ. ಕಾರಣ, ಡೈಕ್ಲೋಫೆನಾಕ್ನಿಂದ ಟ್ರೀಟ್ ಮಾಡಿರ್ತಕ್ಕಂತಹ ಸತ್ತ ಪ್ರಾಣಿಗಳ ಮಾಂಸವನ್ನು ತಿಂದು ಮಲ್ಟಿ ಆರ್ಗನ್ ಫೇಲ್ಯೂರ್ಗಳಿಂದ ಇವುಗಳ ವಂಶ ನಿರ್ನಾಮದತ್ತ ನಡೆದಿದೆ ಎನ್ನುವ ಸತ್ಯ ಶೋಚನೀಯ.